Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ಮತ್ತು ಯಾರೆಲ್ಲ ನನ್ನ ಹೊಸ ಸಬ್ಸ್ಕ್ರೈಬರ್ ಇದ್ದಾರೆ, ಎಲ್ಲರೂ ವೀಡಿಯೋ ನೋಡಿ ಸ್ಕಿಪ್ ಮಾಡದೆ. ಮತ್ತು ಇವತ್ತು ನಾನು ಬೆಳಿ ಬೆಳಿಗ್ಗೆನೆ ನೋಡಿ ನಾಷ್ಟ ಎಲ್ಲ ಮಾಡ್ತಾ ಇದ್ದೇನೆ. ಇವತ್ತು ಬೆಳಿಗ್ಗೆನೆ ಲಾಗ್ ಶುರು ಮಾಡಿದ್ದೇನೆ, ಹಾಗೆ ನಾಷ್ಟ ಎಲ್ಲ ರೆಡಿ ಆಗ್ತಾ ಉಂಟು. ಇವತ್ತು ಚಪಾತಿ ಮಾಡುವ ಅಂತ, ಚಪಾತಿ ಅಂದರೆ ಚಿಕನ್ ಕರಿ ಉಂಟು, ಅದಕ್ಕೆ ಒಳ್ಳೆ ಕಾಂಬಿನೇಷನ್ ಅಲ್ವಾ. ಹಾಗೆ ಇವಾಗ ಬೇಗ ಬೇಗ ಎಲ್ಲ ಚಪಾತಿ ಮಾಡಿ ನಾಷ್ಟದೊಂದು ಕೆಲಸ ಆಗ್ತದಲ್ವ. ಮತ್ತು ನಾಷ್ಟ ಮಾಡಿದ ಮೇಲೆ ನೀರು ಬರ್ತಾ ಉಂಟು, ಈಗ ನೀರು ಬರಲಿಕ್ಕೆ ಶುರು ಆಯಿತು. ನಮಗೆ ಇಲ್ಲಿ ಎರಡು ದಿನಕ್ಕೊಮ್ಮೆ ನೀರಲ್ವ, ಅದು ಬೇಗ ತುಂಬಿಸದಿದ್ದರೆ ಮತ್ತು ಅದು ಕೂಡ ಬಂದಾಗ್ತದೆ. ಹಾಗೆ ನೀರಿದೊಂದು ಈಗ ವ್ಯವಸ್ಥೆ ಎಲ್ಲ ಮಾಡಬೇಕು. ಹಾಗೆ ಮತ್ತು ಎಂತ ನಿಮ್ಮದೇ ನಿಮಗೆಲ್ಲ ಎಂತ ನಾಷ್ಟ ಇವತ್ತು ಅಂತಂದು ಕಮೆಂಟ್ ಹಾಕಿ. ಇವಾಗ ಹೊರಗಿದ್ದೆಲ್ಲ ನೀರಾಯಿತು. ಇವಾಗ ಟಾಂಕಿಗೆ ಒಂದು ನೀರು ಬಿಡಲಿಕ್ಕುಂಟು, ಸಿಂಟೆಕ್ಸ್ ಟ್ಯಾಂಕಿಗೆ ನೋಡಿ, ಈ ಟ್ಯಾಂಕಿಗೆ ಒಂದು ನೀರು ಬಿಡಲಿಕ್ಕುಂಟು. ಇಲ್ಲಿ ಆಫ್ ಮಾಡುವ. ಇದು ನೋಡಿ ಫ್ರೆಂಡ್ಸ್, ದಾಸವಾಳದ್ದು ಕೆಂಪು ದಾಸವಾಳ. ನಾನೆಲ್ಲ ಕಟ್ ಮಾಡಿದ್ದು, ಈಗ ಮಳೆಗಾಲ ಅಲ್ವಾ, ಕಟ್ ಮಾಡಿ ಎಲ್ಲ ನೋಡಿ ಎಷ್ಟು ಇದಾಗಿದೆ ನೋಡಿ ಚಿಗುರೆಲ್ಲ. ಇಲ್ಲಿ ಸ್ವಲ್ಪ ಕಷ್ಟ ಆಯ್ತಾ ಹೋಗಲಿಕ್ಕೆ.
Two thousand years later.
ಮಧ್ಯಾಹ್ನಕ್ಕೆ ಇವತ್ತು ನಾನು ಬೀಟ್ರೊಟ್ಟು ಪಲ್ಯ ಮಾಡುವ ಅಂತ, ಬೀಟ್ರೂಟ್ ಪಲ್ಯ ಮತ್ತು ಎಗ್ ಉಂಟು, ಅದನ್ನೊಂದು ಆಮ್ಲೆಟ್ ಮಾಡೋದು. ಮಧ್ಯಾಹ್ನ ಒಂದು ಆಗ್ತದಲ್ವ ಹಾಗೆ. ಮತ್ತು ಇವತ್ತು ಕರೆಂಟ್ ಕೂಡ ಇಲ್ಲ ಇಲ್ಲಿ, ಹಾಗೆ ಬೆಳಿಗ್ಗೆ ಹೋಗಿದೆ, ಈಗ ಮಧ್ಯಾಹ್ನ ಆದರೂ ಕೂಡ ಬರಲಿಲ್ಲ. ಅದಕ್ಕೊಂದು ಬೀಟ್ರೂಟ್ ಪಲ್ಯ ಮತ್ತು ಎಗ್ ಉಂಟು, ಅದರದ್ದೊಂದು ಆಮ್ಲೆಟ್ ಮಾಡಿ ಮಧ್ಯಾಹ್ನ ಒಂದು ಊಟದ್ದು ರೆಡಿ ಆಗ್ತದಲ್ವ. ಮತ್ತು ಇವತ್ತು ನೈಟ್ ಏನಾದರೂ ಒಂದು ಸ್ಪೆಷಲ್ ಮಾಡಬೇಕು. ಮತ್ತು ಇವತ್ತು ನಮ್ಮ ಇಲ್ಲಿ ಕಡಬದಲ್ಲಿ ಚೌತಿ, ಎಲ್ರಿಗೂ ಚೌತಿ ಹಬ್ಬದ ಶುಭಾಶಯಗಳು. ಇವಾಗ ಬೇಗ ಬೇಗ ಒಂದು ಬೀಟ್ರೂಟ್ ಪಲ್ಯ ಎಲ್ಲ ಮಾಡಿ ಊಟ ಮಾಡಿ ಮತ್ತೆ ನಾನು ನಿಮಗೆ ಸಿಗ್ತೇನೆ. Okay, bye.
A few moments later.
ಇವಾಗ ಇಲ್ಲಿ ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದಾರೆ ನೋಡಿ ಅಂತೆ. ಅಪ್ಪ ಮತ್ತು ಮಕ್ಕಳು, ಈಗ ತಂಗಿ, ಇದು ಎರಡು ತಂಗಿ ಮಕ್ಕಳು ಮತ್ತು ನನ್ನ ಒಂದು ಮಗಳು, ಅವರು ನಾಲ್ಕು ಮಂದಿ ಸೇರಿ ಈಗ ಕಳ್ಳ ಪೊಲೀಸ್ ಆಟ ಆಡ್ತಾ ಇದ್ದಾರೆ ನೋಡಿ ಅಂತ ಒಂದು ಗೇಮ್. ಈಗ ಚೌತಿದೆಲ್ಲ ನೋಡಿ ಬಂದದವರು, ವಿಡಿಯೋ ಕೂಡ ಅವರೇ ಮಾಡಿಕೊಂಡು ಬಂದದ್ದೀಗ.
एक हजार अब्बा।
ಫಸ್ಟ್ ಮಾಡಿದ ಪೊಲೀಸ್ ಮೈ
आपके नाम है राजा। पुलिस कौन पुलिस कल्ला कौन इसमें से देखो नहीं कहाँ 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 जरा।
ಅವರು ಆಟ ಆಡ್ತಾ ಇರಲಿ, ನಾವು ಸ್ವಲ್ಪ ನೈಟಿಗೆ ರೆಡಿ ಮಾಡುವ. ಇವತ್ತು ಮಿಕ್ಸ್ ಬಿರಿಯಾನಿ ಮಾಡ್ತಾ ಇದ್ದೇನೆ ನಾನು ಚಿಕನ್ನಿದ್ದು. ಅದಕ್ಕೆ ಏನೆಲ್ಲ ಬೇಕು ಅಂತ ರೆಡಿ ಮಾಡ್ತಾ ಇದ್ದೆ ನೋಡಿ. ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ತಗೊಂಡಿದ್ದೇನೆ. ಮತ್ತು ಮೈನ್ ಆಗಿಲ್ವ ಈ ಕಾಶ್ಮೀರ್ ಪೌಡರ್ ತಗ ಬೇಕೇ ಬೇಕು, ಮತ್ತು ಮೊಸರು ಕೂಡ ಬೇಕು. ಅಂದರೆ ಇದಕ್ಕೆ ದಮ್ ಬಿರಿಯಾನಿ ಹೇಳ್ತಾರೆ, ಮತ್ತು ಮಿಕ್ಸ್ ಬಿರಿಯಾನಿ ಕೂಡ ಹೇಳ್ತಾರೆ. ಒಳ್ಳೆ ಟೇಸ್ಟ್ ಕೂಡ ಆಗ್ತದೆ. ಈ ಕ್ಯಾಂಟೀನಲ್ಲಿ ಎಲ್ಲ ಸಿಗ್ತದಲ್ವ, ಸೇಮ್ ಅದೇ ಥರ ಆಗ್ತದೆ. ಅದಕ್ಕೆ ಮೈನ್ ಅಂದರೆ ಈ ಕಾಶ್ಮೀರಿ ಪೌಡರ್ ಉಂಟಲ್ವ, ಅದು ಬೇಕೇ ಬೇಕು ಕಲರ್ ಬರಲಿಕ್ಕೋಸ್ಕರ. ಇವಾಗ ನಾನು ರೈಸ್ ಬುಲೆಟ್ ರೈಸ್ ಅಂತ ಬರ್ತದೆ, ಅದನ್ನು ತಗೊಳ್ತಾ ಇದ್ದೇನೆ. ಇದರಲ್ಲಿ ಒಂದೂವರೆ ಕೆ ಜಿ ತಗೊಂಡಿದ್ದೇನೆ ನೋಡಿ. ರೈಸ್ ಕೂಡ ತುಂಬ ಕ್ಲೀನಾಗಿ ಉಂಟು, ವೈಟ್ ವೈಟ್ ಆಗಿ ಉಂಟು. ಇದಕ್ಕೆ ರೈಸ್ ಇಲ್ವ, ಬುಲೆಟ್ ರೈಸೇ ಬೇಕು ಈ ಈ ಬಿರಿಯಾನಿಗೆ, ದಮ್ ಬಿರಿಯಾನಿಗೆ. ಮತ್ತು ಈ ಸೋನಾ ಮಸೂರಿ ಮತ್ತು ಗಂಧಸಾಲ ಎಲ್ಲ ಉಂಟಲ್ವ, ಅದೆಲ್ಲ ಒಳ್ಳೆಯದಾಗೋದಿಲ್ಲ. ಈ ಬುಲೆಟ್ ರೈಸ್ ತಗೊಂಡು ಮಾಡಿ ಒಳ್ಳೆಯದಾಗ್ತದೆ. ಇವಾಗ ನಾನು ನೀರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಆಯಿತು. ಈಗ ನೋಡಿ ಪುದೀನ ಮತ್ತು ಕೊತ್ತಂಬರಿ ಸ್ವಲ್ಪ ಒಟ್ಟಿಗೆ ಕಟ್ ಮಾಡ್ತಾ ಇದ್ದೇನೆ. ಬೇಗ ಬೇಗ ಈಗ ರೆಡಿ ಮಾಡುವ. ಈಗ ಇದು ಎಂತ ನೀರುಳ್ಳಿ ಫ್ರೈ ಮಾಡಬೇಕು. ಈಗ ಸ್ವಲ್ಪ ಹೊತ್ತು ಹಿಡಿತದಲ್ವ ನೀರುಳ್ಳಿ ಫ್ರೈ ಮಾಡಲಿಕ್ಕೆ. ಮತ್ತು ಅದಕ್ಕೆ ಸ್ವಲ್ಪ ಚಕ್ಕೆ ಲವಂಗ ಎಲ್ಲ ಹಾಕಿ ಒಳ್ಳೆ ಫ್ರೈ.
ಇದು ಫ್ರೈ ಆಗ್ತಾ ಬಂತು, ಇನ್ನು ಸ್ವಲ್ಪ ಫ್ರೈ ಆಗಬೇಕು. ಸೊ ನಾನು ರೈಸಿಗೆ ನೀರಿಟ್ಟಿದ್ದೇನೆ, ಇದು ನೀರು ಬಿಸಿ ಆಗಲಿ. ನೀರುಳ್ಳಿ ಫ್ರೈ ಆಯಿತು ಈಗ. ಇವಾಗ ಟೊಮೆಟೊವನ್ನು ಹಾಕ್ತೇನೆ ನಾನು. ಟೊಮೆಟೊ ಕೂಡ ಒಳ್ಳೆ ಇದು ಮೆಲ್ಟ್ ಆಗಲಿ.
ನೀರು ಬಿಸಿ ಆಯಿತು, ಅದಕ್ಕೆ ಕಾಯಿ ಮೆಣಸು ಮತ್ತು ಪುದೀನ ಎಲ್ಲ ಹಾಕಿದ್ದೇನೆ, ಮತ್ತು ಉಪ್ಪು ಕೂಡ ಹಾಕಿದ್ದೇನೆ. ಮತ್ತು ಇವಾಗ ಫುಡ್ ಕಲರ್ ಹಾಕ್ತಾ ಇದ್ದೇನೆ.
ಇವಾಗ ಬಿರಿಯಾನಿ ಕಲರ್, ಫುಡ್ ಕಲರ್ ಕೂಡ ಇದಕ್ಕೆ ಆ್ಯಡ್ ಮಾಡಬೇಕು. ಅವಾಗ ನೋಡ್ಲಿಕ್ಕೆ ಕೂಡ ಚೆಂದ ಕಾಣ್ತದೆ ಬಿರಿಯಾನಿ. ಸ್ವಲ್ಪ ಯೆಲ್ಲೋ ಕಲರ್ ಇದ್ರೇ ಬಿರಿಯಾನಿ ನೋಡಲಿಕ್ಕೆ ಚೆಂದ ಕಾಣ್ತದೆ. ಹಾಗೆ ಮಿಕ್ಸ್ ಬಿರಿಯಾನಿ. ಗರಂ ಮಸಾಲ ಸ್ವಲ್ಪ ಆ್ಯಡ್ ಮಾಡಿ. ಇದಕ್ಕೆ ಇವಾಗ ಚಿಕನನ್ನು ಆ್ಯಡ್ ಮಾಡ್ತೇನೆ.
ಚಿಕನ್ ಗ್ರೇವಿ ರೆಡಿ ಆಯಿತು. ಈಗ ಒಂದು ರೈಸ್ ಆದರೆ ಆಯಿತು.
Two hours later.
Finally ಇವಾಗ ರೆಡಿ ಆಯಿತು ನೋಡಿ. ಈಗ ಗ್ಯಾಸಿನ ಮೇಲೆ ತವ ಇಟ್ಟು, ತವ ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ಇಟ್ಟರೆ ಆಯಿತು. ಒಂದು ಅರ್ಧ ಗಂಟೆ ಆದರೂ ಲೋ ಫ್ಲೇಮಲ್ಲಿ ಇಡಬೇಕು ದಮ್ಮಿಗೋಸ್ಕರ. ಹಾಗೆ ಮತ್ತು ನೋಡಿ ಈಗ ರೆಡಿ ಆಯಿತು. ಮತ್ತು ಎಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ನೋಡಿ ಈಗ ರೆಡಿ ಆಯಿತು. ಹಾಗೆ ಮತ್ತು ತುಪ್ಪ ಎಲ್ಲ ಹಾಕ್ತಾ ಇದ್ದೇನೆ. ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ ಎಲ್ಲ ಕಟ್ ಮಾಡಿ ಈಗ ಹಾಕಿದೆ. ಸೂಪರ್, ಇದು ಟೇಸ್ಟ್ ಕೂಡ ಸೂಪರಾಗಿ ಬಂದಿತ್ತು. ಹಾಗೆ ನೀವು ಕೂಡ ಟ್ರೈ ಮಾಡಿ, ಚೆಂದ ಸೂಪರ್ ಆಗ್ತದೆ. ಮತ್ತು ಇವತ್ತಿನ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬ್ರು ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಓಕೆನಾ? ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. Okay, bye bye, take care, Allah Hafiz.